ಸಾಮಾನ್ಯ ಸ್ತರದಿಂದ ಅತ್ಯುನ್ನತ ಸ್ತರದವರೆಗೆ, ನೆಲದಿಂದ ಆಕಾಶದೆತ್ತರದವರೆಗೆ ಅಂಥ ಅದ್ಭುತವಾದ ಈ ವಿಸ್ತಾರ ವಿಶ್ವವನ್ನು ತಮ್ಮ ಮಾತುಗಳಲ್ಲಿ ಮೂಡಿಸಿದಂಥ ಮಹಾನುಭಾವರ ನೆನಹ ಎಲ್ಲಿ ನಡೀತದಲ್ಲ ಅಂಥ ಸ್ಥಳಕ್ಕೆ ಅದು ಶರಣ ಕ್ಷೇತ್ರ ಅನ್ನೋದು. ಇದು ಶರಣ ಕ್ಷೇತ್ರ. ಈ ಕ್ಷಣಕ್ಕೆ ನೀವೆಲ್ಲ ಅದರಲ್ಲಿ ಮುಳುಗಿದವರು. ಯಾವ ಭಾವನೆಗಳು ಇಲ್ಲ. ಯಾವಾಗ ಮನಸ್ಸು ಮೌನವಾಗ್ತದೆ ಆ ಕ್ಷಣಕ್ಕೆ ನಾನು ಇಲ್ಲ, ನೀವು ಇಲ್ಲ, ಯಾವುದೂ ಇಲ್ಲ, ಏನೇನೂ ಇಲ್ಲದಂಥ ಅತ್ಯದ್ಭುತವಾದ ಅನುಭೂತಿ ಅದಲ್ಲ. ಅದನ್ನು ನಾವು ಸ್ವಲ್ಪ ಅನುಭವಿಸುವಂಥ ಕ್ಷಣ ಇಂಥ ಸಮಾವೇಶದೊಳಗೆ. ಅದಕ್ಕಾಗಿ ಈ ಒಂದು ಕಮ್ಮಟವನ್ನು ಇದನ್ನು ರೂಪಿಸಿಕೊಂಡು 7 ವರ್ಷದ ಹಿಂದೆ ಈ ಕಮ್ಮಟ ಅಸ್ತಿತ್ವಕ್ಕೆ ಬಂತು. 7 ವರ್ಷಗಳ ಕಾಲ ಇದು ಹಾಗೆ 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 ಅಂತ ಜ್ಯೋತಿರ್ಲಿಂಗದಂಥ ಮಾತುಗಳನ್ನು ನಾಡಿನ ತುಂಬೆಲ್ಲ ಹರುತ್ತಾ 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 ಬಂದ ಶ್ರೇಯಸ್ಸ ಈ ಕಮ್ಮಟ. ಎಂಥ ಕಮ್ಮಟವನ್ನು ರೂಪಿಸಿದಂಥ ಬಳಗ ಅದರಲ್ಲ, ಅವರನ್ನು ನಾವು ನೆನೆಸಿಕೋಬೇಕು. ಅಂಥ ಬಳಗ ಅವರಿಗೆ ಹೆಸರು ಮಹತ್ವದ್ದಲ್ಲ, ವಚನ ಮಹತ್ವ, ವಚನ ಮಹತ್ವ. ಅವರಿಗೆ ಹೆಸರು ಮಹತ್ವದ್ದಲ್ಲ, ಬಸವ ಮಹತ್ವದವ ಆಗಬಾರದು. ಅಂಥ ಒಂದು ಕಮ್ಮಟದಲ್ಲಿ ನಾವೆಲ್ಲ ಭಾಗವಹಿಸ್ತಾ ಇದ್ದೀವಿ. ನಾವೀಗ ಸ್ವಲ್ಪ ಚಿಂತನೆ ಮಾಡುವ ಕ್ಷಣ. ಚಿಂತನೆ ಮಾಡುವುದು ಅಂದರೆ ಏನನ್ನ ಚಿಂತಿಸಿದರೆ ನಾವು ಅನ್ನೋ ಭಾವ ಅಡಗ್ತದೆ, ಅದನ್ನು ಚಿಂತಿಸೋದು. ಯಾವ ಮಾತುಗಳನ್ನು ನಾವು ಮೆಲುಕು ಹಾಕಿದರೆ ನಾನಿಲ್ಲ, ನೀವು ಏನೇನೂ ಇಲ್ಲ, ಬಟಾ ಅಂಥ ಅನುಭವವನ್ನು ಮಾಡಿಕೊಳ್ಳೋದಕ್ಕಾಗಿ ಇಂಥ ಒಂದಿಷ್ಟು ಕಮ್ಮಟವನ್ನು ರೂಪಿಸಿದ್ದಾರೆ. ನೋಡಬೇಕು, ಅಂಥ ಒಂದು ಅವಸ್ಥೆಗಾಗಿ ಸ್ವಲ್ಪ ಸಹಾಯ ಮಾಡುವ ಒಂದು ವಚನ ಅಷ್ಟೆ. ವಚನಗಳು ಏನು ಮಾಡ್ತಾವಂದ್ರೆ ನಮ್ಮ ಮನಸ್ಸನ್ನು ಹೊರಗಿನ ಜಗತ್ತಿನಿಂದ ತೆಗೆದು ಅಂತರಂಗದಲ್ಲಿ ಇರಿಸಿ, ಆ ಬಳಿಕ ಅರಳಿಸಿ ವಿಸ್ತಾರಗೊಳಿಸಿ ವಿಶ್ವದಲ್ಲಿ ಮರೆಮಾಡಿ ಬಿಡ್ತಾವ, ಬಯಲಲ್ಲಿ ಅದು ಬಯಲಾಗಿ ಮಾರ್ಪಡಿಸ್ತಾವ. ಆ ಕ್ಷಣದಲ್ಲಿ ನಾವು ನಾವಾಗಿರ್ತೇವಲ್ಲ, ಅದು ಆತ್ಮ ಸಾಕ್ಷಾತ್ಕಾರ. ಆ ಎತ್ತರಕ್ಕೆ ನಮ್ಮನ್ನು ಕರೆದೊಯ್ಯುವುದಕ್ಕಾಗಿಯೇ ಅವರು ಮಾತುಗಳನ್ನು ಆಡಿ ಈ ಜಗತ್ತಿನಲ್ಲಿ ಹೇಗೆ ಬದುಕಬೇಕು, ಒಂದು ವಚನ ಸಾಕು. ಆ ಬಳಿಕ ಅಂತರಂಗದ ಪ್ರಯಾಣ. ಅವರು ಸ್ಪಷ್ಟವಾಗಿ ಹೇಳ್ತಾರೆ, ಈ ಜಗತ್ತಿನಾಗ ಹೆಂಗಿರಬೇಕು, ಬಹಳ ಮಾತುಗಳಲ್ಲ. ಈ ಜಗತ್ತಿನಾಗ ಹೆಂಗಿರಬೇಕು ಅಂದರೆ ಹೊಲಸ ಹಚ್ಚಿಕೊಳ್ಳದಂತೆ ಇರಬೇಕು. ಒಂದು ಮಗು ಇರ್ತದೆ, ಎಷ್ಟು ಸ್ವಚ್ಛ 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 ಇರ್ತದೆ, ಒಳಗೆ ಕಾಮ ಇಲ್ಲ, ಒಳಗೆ ಕ್ರೋಧ ಇಲ್ಲ, ಒಳಗೆ ಲೋಪ ಇಲ್ಲ. ಮೈ ಮೇಲೆ ಅದಕ್ಕೆ ನೀವು ಬಂಗಾರದ ಆಭರಣ ಹಾಕಿದರೂ ಅದರ ಭಾನ ಅದಕ್ಕೆ ತೆಗೆದರೆ ಅದರದ್ದು ನೋವು ಅದಕ್ಕಿಲ್ಲ. ಏನು ಆ ಸುಂದರ ಹೃದಯ, simple, innocent and loveful heart. ಹಂಗೆ ಅದು ಜೀವನ, ಹಂಗೆ ಇರಬೇಕು ಮನುಷ್ಯ. ಒಳಗೆ ಸ್ವಚ್ಛ, ಹೊರಗೆ ಸ್ವಚ್ಛ. ಅದೆಲ್ಲ ಇಲ್ಲಿ ಒಂದು ಹೂವದ, ಹೂವಿನಲ್ಲಿ ಎಲ್ಲಾದರೂ ಹೊಲಸದ, ಯಾರ ಹೂವ ತೊಳೆದಾರೆ? ಹೂವ ತೊಳೆದಾರೆ ಎಲ್ಲವನ್ನೂ ತೊಳಿತೇವೆ, ದೇವರನ್ನ ಸಹಿತ ತೊಳಿತೇವೆ, ಆದರೆ ಹೂವನ್ನು ತೊಳೆಯೋದಿಲ್ಲ. ಹೇಳಿ. ಇನ್ನೊಂದು ವಸ್ತು ಅದ, ಅದನ್ನು ಯಾರು ತೊಳೆಯೋದಿಲ್ಲ. ಅದು ಯಾವುದು? ದೀಪ. ಅದನ್ನು ಯಾರು ತೊಳಿತಾರೆ? ದೀಪ ಸದಾ ಪ್ರಕಾಶಮಾನ ಸ್ವಚ್ಛ, ಹೂವ ಸದಾ ಸ್ವಚ್ಛ ಸುಂದರ. ಹಂಗ ಒಬ್ಬ ಮನುಷ್ಯ ಇದ್ದ ಅಂದ್ರೆ ಆತನ ಸಾನ್ನಿಧ್ಯದಲ್ಲಿ ಕೂಡಲ ಸಂಗಮನ ಅಭಿವ್ಯಕ್ತಿಯಾಗ್ತದೆ. ಅದು ಜೀವನ. ಇದು ಹೊರಗೆ ಹೆಂಗೆ ಬದುಕಬೇಕನ್ನೋದಕ್ಕೆ ಈ ಮಾತು ಸಾಕು. ಇದೇ ಅಂತರಂಗದ ಏನು ಶುದ್ಧಿ.
ಇದೇ ಬಹಿರಂಗದ ಶುದ್ಧಿ. ಇದು ಮಹತ್ವದ್ದಲ್ಲ, ಮುಂದೆ ಹೇಳ್ತಾರೆ. ಇದೇ ನಮ್ಮ ಕೂಡಲ ಸಂಗಮ ದೇವನ ಒಲಿಸುವ ಪರಿ. ಇದೇ ಚಲೋ ಹೇಳಿಲ್ಲ. ಇದ ಇನ್ನು ಆ ಕಡೆ ಈ ಕಡೆ ನೋಡಬೇಡಿ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನ ಬೆಸ್ಟ್. ಹಾಗೆ ನಾವು ಸ್ವಚ್ಛ ಆಗಿ ಬಿಟ್ಟರು ಸಾಕು. ಯಾವಾಗಂತಲ್ಲ, ಇಲ್ಲೇ ಸ್ವಚ್ಛ ಆದರೂ ಸರಿ, ಇನ್ನೊಂದು ಕ್ಷಣಕ್ಕೆ ಸ್ವಚ್ಛ ಆದರೂ ಸರಿ, ಹಗಲಲ್ಲ, ರಾತ್ರಿಯಲ್ಲ, ಇಂದಲ್ಲ, ನಾಳೆಯಲ್ಲ, ಈ ಕ್ಷಣವೇ ಸ್ವಚ್ಛ ಆಯಿತು ಅಂದ್ರೆ ಇದೇ ಕ್ಷಣ ದರ್ಶನದ ತತ್ವದರ್ಶನ. ಕೂಡಲ ಸಂಗಮ ಒಲುವ ಪರಿ. ಹೆಂಗದ, ಎಷ್ಟು ಸುಲಭ, ಇಷ್ಟ ಸಾಕಲ್ಲ. 100 ಮಾತುಗಳನ್ನರೇ ಓದಿ ಏನು ಮಾಡುವುದದ? ನೂರಾರು ಗ್ರಂಥಗಳನ್ನು ಪಠಿಸರೆ ಏನು ಮಾಡೋದದ? ಒಳಗೆ ಸ್ವಚ್ಛ, ಹೊರಗೆ ಸ್ವಚ್ಛ. ಯಾವಾಗ ಒಳಗೆ ಸ್ವಚ್ಛ ಆಯಿತೋ ಮನಸ್ಸು ಹರಿಯೋದು ನಿಲ್ತದೆ. ಯಾವಾಗ ಹೊರಗೆ ಸ್ವಚ್ಛ ಆಯಿತೋ ಇಂದ್ರಿಯಗಳು ಆಸೆ ಪಡೋದಿಲ್ಲ, ವಸ್ತುಗಳ ಹಿಂದೆ ಹರಿಯೋದಿಲ್ಲ. ಆದ್ದರಿಂದ ಒಂದು ಸ್ಥಿರಾವಸ್ಥಾ ಬರ್ತದ. ಆ ಸ್ಥಿರಾವಸ್ಥೆಯೇ ಆರೂಢ ಸ್ಥಿತಿ ಅದ.